ವರ್ಷದಿಂದ ಸಕಲೇಶಪುರ ತಾಲೂಕಲ್ಲಿ ಸೇತುವೆ ಪಕ್ಕ ಜೀವನ ನಡೆಸ್ತಿರುವಂತಹ ಬುಟ್ಟಿ ಎಣೆಯುವವರ ಜೀವನ ಯಾವ ರೀತಿ ಇದೆ ಅಂತ ನೀವು ನೋಡ್ಬೋದು. ಎಲ್ಲ ಇವ್ರು ಮೊದಲಿದ್ದಂಥ ಸ್ಥಳದಲ್ಲಿ ಈಗ ಕ್ರೇನ್ ಮಾಲೀಕರ ಸಂಘ ಆಗಿದೆ. ಕ್ರೇನ್ ಮಾಲೀಕರ ಸಂಘ ಅಂತ ಒಂದು ಮಾಡ್ಕೊಂಡು ಅಲ್ಲಿ ಕ್ರೇನ್ಗಳನ್ನ ಮಾಡ್ಕೊಂಡಿದ್ದಾರೆ. ಎಲ್ಲ ಕಡೆ ನೋಡುವ ಆಟೋ ಮಾಲೀಕರ ಸಂಘ ಅಂತ ಅಂದ್ರೆ ಅವರೆಲ್ಲರಿಗೂ ಒಂದೊಂದು ಜಾಗ ಇದೆ. ಬುಟ್ಟಿ ಎಣೆಯುವವರಿಗೆ ಶಾಶ್ವತವಾದಂಥ ಸ್ಥಳ ಇಲ್ಲ. ಇವರ ಜೀವನ 20 ವರ್ಷದಿಂದ ಮಾಡ್ಕೊ ಬಂದಿದ್ದಾರೆ. ಆದ್ರೆ ನಿಗದಿಯುತವಾದಂಥ ಸ್ಥಳ ಇಲ್ದಲೆ ಮತ್ತೆ ಇವರು ಮುಂದಕ್ಕೆ ಬಂದು ಮಾಡ್ಕೊಂಡಿದ್ದಾರೆ. ಇವ್ರಿಗೂ ಒಂದು ಬುಟ್ಟಿ ಎಣೆಯುವವರ ಒಂದು ಸ್ಥಳ ಎಂಬುದಾಗಿ ಏನಾದ್ರು ಈಗಿರುವ ಶಾಸಕರು ಏನಾದ್ರು ಮಾಡಿಕೊಟ್ರೆ, ತಾತ್ಕಾಲಿಕವಾಗಿದ್ರು ಮಾಡಿಕೊಟ್ರು ಒಂದು ಹೆಸರು ಬರುತ್ತೆ. ಇವರ ಜೀವನನೇ ಇದು, ಇದು ಬಿಟ್ರೆ ಇನ್ನೇನು ಇಲ್ಲ. ಹಲೋ ನಮಸ್ತೆ ಸ್ನೇಹಿತರೆ, ನಾನೀಗ ಸಕಲೇಶ್ಪುರ ತಾಲೂಕಲ್ಲಿರುವಂತಹ ಕುಕ್ಕೆ ಎಣೆಯುವವರ ಒಂದು ಸ್ಥಳಕ್ಕೆ ಬಂದಿದ್ದೀನಿ. ನೋಡಿ, ನೀವೆಲ್ಲರೂ ಹಿಂದ್ಗಡೆ ಕುಕ್ಕೆ ಕಾಣ್ತಾ ಇದೆ. ಇವರ ಹೋರಾಟ, ಇವರ ಒಂದು ಬದುಕು ಬಹಳ ಕ್ರಿಟಿಕಲ್ ಆಗಿರುತ್ತೆ. ಇವರು ಎಲ್ಲಿದ್ರು ಅಂದ್ರೆ ಸೇತುವೆ ಪಕ್ಕದಲ್ಲಿ ಒಂದು 12 ವರ್ಷದ ಹಿಂದೆ ಒಂದು ಸುಮಾರು ಜನರಿದ್ರು, ಇವರೆಲ್ಲ ಹಾಕೊಂಡಿದ್ರು. ತೆರವುಗೊಳಿಸ್ಬಿಟ್ರು ಇವ್ರನ್ನ. ಪಾಪ ಬೀದಿಗೆ ಬಂದ್ಬಿಟ್ರು. ಬೀದಿಗೆ ಬಂದಾಗ ದೊಡ್ಡ ಹೋರಾಟ ನಡೀತು. ಆ ಹೋರಾಟದಲ್ಲಿ ಯಾರು ಅಂತಂದ್ರೆ ನಾನ್ ನೋಡ್ದ ಹಾಗೆ ನನ್ನನ್ನು ಸಹ ಅಲ್ಲಿ ಕರೆದಿದ್ರು, ಅನೇಕ ಸಂಘಟನೆಗಳು ಬಂದಿದ್ರು. ಆದ್ರೆ ಮೆಹಬೂಬ್ ಸಾರು ಪತ್ರಕರ್ತರಾಗಿದ್ರು, ಮತ್ತೆ ಹಾಸನ್ ಎತ್ತೂರ್ ನಾಗರಾಜಣ್ಣ, ನವೀನ್ ಸದಾ, ಇನ್ನು ಅನೇಕ ಜನರು ಇವರು ಬೆಂಬಲವಾಗಿ ನಿಂತಾಗ ನಾನು ಆಗ ಎಲ್ ಬೋರ್ಡು ಹಂತ ಹಂತವಾಗಿ ಇವರ ಬದುಕಿಗೆ ಸಹ ಹೋರಾಟದಲ್ಲಿ ನಾನು ಪಾಲ್ಗಾರರಾಗಿದ್ದೆ. ಇಲ್ಲಿಯ ತನಕ ಇವರಿಗೆ ಒಂದು ನೆಲೆನೇ ಸಿಕ್ಲಿಲ್ಲ. ಬೇಸರದ ವಿಚಾರ ನನಗೂ ಸಹ. ಇದನ್ನ ನೋಡ್ಕೊಂಡು ಹೋಗ್ತಿದ್ದಾಗ ಬಂದೆ, ಇವರಿಗೆ ಇವತ್ತಿನ ತನಕ ನೆಲೆನೇ ಸಿಕ್ಲಿಲ್ಲ. ಯಾವ ರಾಜಕಾರಣಿಗಳು ಅಥವಾ ಶಾಸಕರು ಸಹ ಇವರಿಗೆ ಬದುಕನ್ನ ಕಟ್ಟೆ ಕೊಡ್ಲಿಲ್ಲ. ನೋಡಿ, ನೀವೆಲ್ಲರೂ ನೋಡ್ದ ಹಾಗೆ ಇವ್ರು ಎಲ್ಲಿದ್ರು ಗೊತ್ತಾ? ಸ್ಥಳ ತೋರಿಸ್ತೀನಿ ಬನ್ನಿ. ಆ ಸ್ಥಳ ಏನಾಗಿದೆ ಅಂದ್ರೆ ಕ್ರೇನ್ ಮಾಲೀಕರ ಸಂಘ ಆಗಿದೆ. ಸಕಲೇಶ್ಪುರದಲ್ಲಿ ಕ್ರೇನ್ ಇದೆಯಲ್ಲ, ಕ್ರೇನ್ಗಳನ್ನ ನಿಲ್ಸಿದ್ದಾರೆ. ಕ್ರೇನ್ಗಳನ್ನ ನಿಲ್ಸೋದಕ್ಕೆ ಅವಕಾಶ ಇದೆ. ಈ ಬುಟ್ಟಿ ಎಣೆಯವರು ಆ ಸ್ಥಳದಲ್ಲಿದ್ದಾಗ ಅವಕಾಶ ಕೊಡ್ಲಿಲ್ಲ. ಪಾಪ ಇವರಲ್ಲಿ ಇದ್ದಂತ ಬಿದ್ರು ಅದು ಇದೆಲ್ಲ ಎತ್ಕೊಂಡೋಗಿ ಸೀಸ್ ಮಾಡ್ಕೊಬಿಟ್ರು. ನೋಡಿ ಎಷ್ಟು ಶೋಚನೀಯ ಅಂತ. ಬಡವ್ರಿಗೊಂದ್ ನ್ಯಾಯ, ಶ್ರೀಮಂತರಿಗೊಂದ್ ನ್ಯಾಯ ಅನ್ನೋದು ಇನ್ನೂ ಗೊತ್ತಾಗುತ್ತೆ. ಆದ್ರೆ ಕ್ಷೇತ್ರ ಆ ಸ್ಥಳ ಯಾವ್ದಿದೆ, ಹೆಂಗಿದೆ, ಮೊದ್ಲು ಇವ್ರು ಎಲ್ಲಿ ಇಷ್ಟು ಜನರೆಲ್ಲ ಮಾಡ್ಕೊಂಡಿದ್ರು, ಅಲ್ಲಿಂದ ತೆರವುಗೊಳಿಸಿದಾಗ ಇವರು ಒಂದು ಹೋರಾಟನೇ ದೊಡ್ಡದಾಗಿ ನಡೆಯಿತು. ಯಾರು ಸಹ ಸ್ಥಳೀಯರು ಬೆಂಬಲ ಕೊಡ್ಲಿಲ್ಲ, ಹೋರಾಟಗಾರರು ಮಾತ್ರ ಇವರಿಗೆ ಬೆಂಬಲ ಕೊಟ್ಟಿರೋದ್ರಿಂದ ಮೂಡಿಗೆರೆ, ಚಿಕ್ಕಮಗಳೂರು ಮತ್ತು ಕಡೂರು ಇನ್ನು ಅನೇಕ ಭಾಗದಿಂದ ಬಂದು ಬುಟ್ಟಿ ಎಣೆಯವರ ಒಂದು ಇದು ಇಲ್ಲಿ ಬಂದು ಸಕಲೇಶ್ಪುರದಲ್ಲಿ ಮಾಡ್ಕೊಂಡಿದ್ದಾರೆ. ಇವತ್ತು ಸಹ ಇವ್ರ ಜೀವನದಲ್ಲಿ ಏನಾಗಿದೆ ಅಂದ್ರೆ, ಈ ಬುಟ್ಟಿ ಎಣೆಯೋದು ಬಿಟ್ರೆ ಇವರಿಗೆ ಜೀವನಕ್ಕೆ ಬೇರೆ ಏನು ಇಲ್ಲ. ಹಾಗಾಗಿ ಕ್ಷೇತ್ರದ ಶಾಸಕರು, ಸಂಬಂಧಪಟ್ಟವರು, ಆಟೋ ಸ್ಟ್ಯಾಂಡ್ ಇದೆ, ಆಟೋ ಮಾಲೀಕರ ಸಂಘ ಇದೆ, ಮತ್ತೆ ಕ್ರೇನ್ ಮಾಲೀಕರ ಸಂಘ ಇದೆ, ಮತ್ತೆ ಇನ್ನೊಂದೇನು ಅಂದ್ರೆ ಸಂಜೆ ಹೊತ್ನಲ್ಲಾದ್ರೆ ಫುಡ್ ಕೋರ್ಟ್ ತರ ಅಲ್ಲೊಂದು ಮಾಡ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಅವಕಾಶಗಳಿದೆ. ಸಕಲೇಶ್ಪುರ ತಾಲೂಕಲ್ಲಿ ಬುಟ್ಟಿ ಎಣೆಯವರಿಗೆ ಪಾಪ ಸ್ಥಳನೇ ಇಲ್ಲ. ಸ್ಥಳ ಇದೆ, ಇಲ್ಲ ಅಂತಿಲ್ಲ, ಇವ್ರು ಮಾಡ್ಕೊಂಡಿದ್ದಾರೆ. ಹಾಗಾಗಿ ಇವ್ರಿಗೂ ಒಂದು ಬುಟ್ಟಿ ಎಣೆಯುವ ಒಂದು ಸ್ಥಳವನ್ನ ನೀವು ಮಾಡಿಕೊಟ್ರೆ ಈಗಿರೋ ಶಾಸಕರು ಇಂಥ ಜನರಿಗೆ ನೋಡಿ ಇಲ್ಲೇ ಇಲ್ಲೇ ಈಗೇನ್ ನಿಗದಿಯಾಗಿದೆಯಲ್ಲ ಸ್ಥಳ, ತಾತ್ಕಾಲಿಕವಾಗಿ ಮಾಡಿಕೊಟ್ರೆ ಬಹಳ ಅನುಕೂಲ. ಎಲ್ಲರಿಗೂ ಒಂದೊಂದು ಸ್ಥಳ ನಿಗದಿಪಡಿಸಿದಾಗ ಇವ್ರಿಗೊಂದು ಸ್ಥಳ ಇಲ್ಲ. ಹಾಗಾಗಿ ಇದು ಒಂದು ತುಂಬಾ ಶೋಚನೀಯ ಮತ್ತು ಬೇಜಾರಿನ ವಿಚಾರ. ಇನ್ ಮುಂದಾದ್ರೂ ಈ ಒಂದು ಸ್ಥಳಕ್ಕೆ ಅಥವಾ ಇವ್ರಿಗೆ ಏನಾದ್ರು ಒಂದು ಆಶ್ರಯ ಆಗಿ ಯಾರು ಮುಂದಿನ ಶಾಸಕರು ಅಥವಾ ಈಗಿರೋ ಶಾಸಕರು ಅಥವಾ ಇದಕ್ಕೆ ಸಂಬಂಧಪಟ್ಟವ್ರು ಯಾರು ಮಾಡ್ಕೊಡ್ತೀರಾ ಅಥವಾ ಸಮಾಜ ಸೇವಕರು ಯಾರು ಇದ್ರೆ ಮುಂದೆ ಬನ್ನಿ, ಇವ್ರಿಗೆ ಸಹಾಯ ಮಾಡಿ ಅಂತ ಕೇಳ್ಕೊಳ್ತೀನಿ. ಧನ್ಯವಾದಗಳು.